ಮಧ್ಯಸ್ಥರಿಗೂ ಎಮ್ ಆರಿಗೂ ಅಷ್ಟು ಸರಿ ಇಲ್ಲ, ಈಗ ಅವ್ರ ಜೋಡಿ ಅರ್ಥ ಹೇಳೋದಿಲ್ಲ ಅಂತ ಹೇಳ್ಬಿಟ್ಟಿದಾರಂತವ್ರಿಗೆ. ಯಾರೂ ಮನೆಗೆ ಹೋಗುವಾಗಿಲ್ಲ, ಇವತ್ತು ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಊಟ ಮಾಡಿಯೇ ಹೋಗಬೇಕು. ಆ ಊಟದವರೆಗೆ ಮತ್ತೆ ತಾಳಬದಲೆ ನಡೀತದೆ ನಮ್ಮಲ್ಲಿ. ನಾನಂತೂ ಯಾವ ಪ್ರಶಸ್ತಿ ಬಗ್ಗೆನೂ ಕೂಡ ಯಾವತ್ತೂ ಹೇಳಿದವನೂ ಅಲ್ಲ, ಕೇಳಿದವನೂ ಅಲ್ಲ, ಅದಕ್ಕೆ ಅರ್ಜಿ ಹಾಕಿದವನೂ ಅಲ್ಲ. ಆಗ ಇಲ್ಲಿ ಪೆರ್ಲಾ ಕೃಷ್ಣ ಭಟ್ರು, ಪ್ರಭಾಕರ್ ಜೋಶಿ ಅವರೆಲ್ಲ, ಇಲ್ಲಪ್ಪ ಇನ್ನು ಶೇಣಿಯವ್ರು ಬರಲಿಲ್ಲ ಅಂದರೆ ನೀ ಎಮ್ ಆರ್ ನೀನೇ ಮಾಗದನ್ನು ಹೇಳಬೇಕು. ವಿದೇಶಿಯರು ಕೂಡ ನನ್ನ ಪಾತ್ರವನ್ನು ನೋಡಿ ಅವರಿಗೆ ಭಾಷೆ ಅರ್ಥ ಆಗದೇ ಇದ್ದರು ನನ್ನ ಆರ್ಭಟ, ನನ್ನ ಶೈಲಿ, ನನ್ನ ಕಂಠ ಇದನ್ನೆಲ್ಲ ನೋಡಿ ಖುಷಿಯಾಗಿರಲ್ಲ, ಖುಷಿಯಾಗಿ ನಾನು ಮಾತಾಡಿಸ್ಬೇಕು ಅಂತ ಅಪೇಕ್ಷೆ ಪಟ್ಟರಲ್ಲ ಅನ್ನೋದು ಒಂದು ರೀತಿಯಾದ ಸಾರ್ಥಕ ಭಾವನೆ ನನಗೆ ಬರೋ ಹಂಗೆ ಆಗಿದೆ ಅಲ್ಲಿ ಆ ಸಂದರ್ಭದಲ್ಲಿ.
ಶ್ರೀಹರಿ, ನೀನು ಎಷ್ಟೇ ಆಮಿಷಗಳ ಔತಣವನ್ನ ನನಗೆ ನೀಡಿದರೂ ಕೂಡ ಅದಕ್ಕೆ ಬಲಿಯಾಗುವ ಕರ್ಣನಲ್ಲ. ಈ ಸಕಲ ಸಾಮ್ರಾಜ್ಯದ ಸಿರಿಯೂ ಕೂಡ ನನಗೆ ಈ ಕೌರವನ ಘನೀಭೂತವಾದ ಸ್ನೇಹದ ಮುಂದೆ ಧೂಳಿನ ಕಣದಷ್ಟು ಯಕ್ಕಚಿತವಾದದ್ದು. ಛೀ! ಆ ಒಂದು ಆಮಿಷವನ್ನೊಡ್ಡಿ ನನ್ನನ್ನು ಆಕರ್ಷಿಸಬೇಕೆಂಬ ನಿನ್ನ ಪ್ರಯತ್ನ ಖಂಡಿತವಾಗಿಯೂ ನಡೆಯದು. ಸ್ವಾಮಿ, ಹಾಗಿದ್ರೆ ಯುದ್ಧ ನಡೆಯಲೇಬೇಕು.
ಹ್ಮ್
ಯುದ್ಧದಲ್ಲಿ ಆಗುವುದೇನೆಂಬುದನ್ನು ಆಗಲೇ ಸುಯೋಧನ ಹೇಳಿದ್ದಾನೆ, ಅದರಲ್ಲಿ ಸಂದೇಹ ಇಲ್ಲ. ಆದಾಗ್ಯೂ ಆದಾಗ್ಯೂ ನನಗಿರುವಂತಹ ಈ ಸುವರ್ಣ ಸಂಧಿಯನ್ನು, ಈ ಮಹತ್ತರವಾಗಿರುವಂತಹ ಬಂಗಾರದ ಅವಕಾಶವನ್ನ ನೀನು ಕಸಿದುಕೊಂಡು ಬಿಟ್ಟೆ. ಕಸಿದುಕೊಂಡರೂ ಚಿಂತೆ ಇಲ್ಲ. ಕೌರವನ ಋಣ ಹಿಂಗುವುದಕ್ಕೋಸ್ಕರವಾಗಿ ನಾಳಿನ ಯುದ್ಧದಲ್ಲಿ ನನ್ನ ಪರಾಕ್ರಮ ಏನು ಎಂಬುದನ್ನು ನೀನು ಪರೀಕ್ಷೆ ಮಾಡು. ರಕ್ತದ ಓಕಳಿಯಾಡುತ್ತೇನೆ, ಮಜ್ಜೆ ಮಾಂಸಗಳನ್ನ ಕಡಿ ಕಡಿದು ಭೂತ ಪ್ರೇತ ಪಿಶಾಚಿ ಶಾಕಿನಿ ಡಾಕಿನಿಗಳಿಗೆ ಬಲಿ ಕೊಡುತ್ತೇನೆ.
ಕರ್ಣ,
ಗೃದ್ರಕಾಕ ಜಂಬುಕಾದಿಗಳಿಗೆ ಮಹತ್ತರವಾದಂತಹ ಔತಣವನ್ನು ಮಾಡಿಸ್ತೇನೆ. ಆನೆ ಕುದುರೆಗಳ ಪಂಕ್ತಿ ಪಂಕ್ತಿಗಳನ್ನ ಕಡಿದು ಬೆಟ್ಟದಂತೆ ಹೆಣಗಳ ಬಣವೆಯನ್ನು ಹಾಕುತ್ತೇನೆ. ರಥಗಳನ್ನು ಮುರಿದೊಗೆದು ಮೇರುವಿನಂತೆ ರಾಶಿ ಮಾಡುತ್ತೇನೆ. ಯೋಧರ ಹೆಣಗಳ ಬಣವೆಯಿಂದ ಸೂರ್ಯ ರಶ್ಮಿಯು ಬೀಳದಂತಹ ಬೆಟ್ಟವನ್ನು ನಾನು ನಿರ್ಮಿಸುತ್ತೇನೆ. ಹೀಗೆ ಪಾಂಡವ ಸೇನೆಯಲ್ಲಿ ಛಾನಾಹಾನಿಯನ್ನು ಮಾಡಿ ಸುಯೋಧನ ಅಂತರಂಗಕ್ಕೆ ಸಂತೋಷವನ್ನ, ಸಮಾಧಾನವನ್ನ ಉಂಟು ಮಾಡುವುದೇ ನನ್ನ ಧ್ಯೇಯ.
ಹಾಗಾದ್ರೆ
ಎಂ ಆರ್ ಅವರೇ, ನೀವು ಸಾಗರ ಸೊರಬ ಸೇರಿದಂಥ ಈ ತಾಳ್ಮದ್ಲೆ ಭಾಗದಲ್ಲಿ ಎಲ್ಲರ ಮನಸ್ಸಿನಲ್ಲಿ ಮೆಚ್ಚುಗೆ ಆದವರು.
ಹಾಂ ಹೇಳಿ. ಹ್ಞೂ
ಎಲ್ಲರೂ ನಿಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ, ಗೌರವದಿಂದ ನೋಡ್ತಾರೆ.
ಇರ್ಬೋದು ಬಿಡಿ.
ನಾನು ಪ್ರಭಾಕರ್ ಜೋಶಿಯವರ ಬಾಯಿಂದಲೇ ಕೇಳಿದ್ದೇನೆ, ಅವರು ನಿಮ್ಮನ್ನು ಪ್ರೀತಿಯಿಂದ ಎಂ ಆರ್ ಅಲ್ಲ ಹ್ಯಾಮರ್ ಅಂತ ಕರೀತಾ ಇದ್ರು.
ಹಾಂ
ಅಷ್ಟು ಆತ್ಮೀಯತೆ, ಗೌರವ, ವಿಶ್ವಾಸಗಳನ್ನು ನೀವು ಪಡೆದಿದ್ದೀರಿ. ಬಹಳ ಸಂತೋಷದ ವಿಷಯ.
ಹಾಂ
ಇದರಲ್ಲಿ ನೀವು ಎತ್ತಿಕೊಂಡು ಆಡುವಂಥ ನೆನಪಿನ ಸಂಗತಿಗಳು ಯಾವುದು? ಜನಗಳ ಪ್ರೀತಿ ಅಭಿಮಾನದ ಬಗ್ಗೆ.
ಪ್ರೀತಿ ಅಭಿಮಾನಿಗಳ ಬಗ್ಗೆ ನಾನು ಎತ್ತಿಕೊಂಡು ಹೇಳುವಂಥ ಸಂದರ್ಭ ಏನಲ್ಲ. ಅದರಲ್ಲಿ ನೋಡಿ, ನಮ್ಮ ಈ ಕಟ್ಟಿನಕೆರೆ ಮಾಬಲೇನವರು ಅಂತ ಒಂದು ಒಂದು ಉದಾಹರಣೆ ಕೊಡ್ತೇನೆ.
ಹಾ ಹಾ ಒಂದು ಒಂದು
ಸಾಮಾನ್ಯವಾಗಿ ಎಲ್ಲ ತಾಳಮದ್ದಲೆಗೂ ನಮ್ಮನ್ನು ಯಾರು ಆಹ್ವಾನಿಸಾರೋ ಅವ್ರು ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಇದ್ದೇ ನಮ್ಮನ್ನು ಕರೆದಿರ್ತಾರೆ.
ಹೌದು, ಎಂ ಆರ್ ಬರ್ತಾರೆ ಅಂತಲೇ ಬರುವ ಕಾಲ ಪ್ರೇಕ್ಷಕರಿದ್ರು.
ಹಾಂ, ಬರೋ ಅವರು ಪ್ರೇಕ್ಷಕರಿದ್ದಾರೆ, ಕರೆಯುವವರು ಕೂಡ ನಮ್ಮ ಬಗ್ಗೆ ಒಂದು ರೀತಿಯಾದ ಪ್ರೀತಿ, ಅಭಿಮಾನ, ನೀವು ಒಳ್ಳೆ ಅರ್ಥ ಹೇಳ್ತಾನೆ ಅನ್ನತಕ್ಕಂಥ ಒಂದು ಹೆಮ್ಮೆ, ಇದೆಲ್ಲ ಇದ್ದಿದ್ರಿಂದ ಕರೀತಾರೆ. ಹಾಗಾಗಿ ಯಾರದ್ದು ಕಡಿಮೆ ಯಾರದ್ದು ಹೆಚ್ಚು ಅಂತ ಹೇಳೋಕ್ಕಾಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಈ ಯಕ್ಷಗಾನದ ಅಭಿಮಾನ ಅಂತಂದರೆ ಆ ಅಭಿಮಾನ ಅನ್ನೋದಕ್ಕಿಂತಲೂ ಅದೊಂದು ರೀತಿಯಾದ ಹುಚ್ಚು ಅಂತ ಅನ್ಬೋದು ಅವರಿಗೆ. ಆ ರೀತಿಯಾಗಿ ಕಟ್ಟಿಗೆರೆ ಮಾಬ್ಲೇನವರು, ತಳಬೇನ್ ಮಾಬ್ಲೇನವ್ರದ್ದು ಇತ್ತು. ಅವರು ಒಂದು ವರ್ಷಕ್ಕೆ ಎರಡು ಮೂರು ತಾಳಮದ್ದಲೆ ಮಾಡಿದ್ರು. ಯಾವುದೋ ಒಂದು ತಾಳಮದ್ದಲೆಯಲ್ಲಿ ನಂದು ಮಧ್ಯಸ್ಥರು ಜೋಡಿ ಆಗಲೇ ಇಲ್ಲ. ಆಗ ಯಾರೋ ಹೋಗಿ ಹೇಳಿದ್ದಾರೆ ಏನೋ ಗೊತ್ತಿಲ್ಲ, ಅದು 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 ಅವರಿಗೆ ಕರ್ಣಾ ಕಣ್ಣಿಕೆ ಕೇಳಿದ ವಿಷಯ ಇರಬೇಕು. ಮಧ್ಯಸ್ಥರಿಗೂ ಎಮ್ ಆರಿಗೂ ಅಷ್ಟು ಸರಿ ಇಲ್ಲ, ಈಗ ಅವ್ರ ಜೋಡಿ ಅರ್ಥ ಹೇಳೋದಿಲ್ಲ ಅಂತ ಹೇಳಿಬಿಟ್ಟಿದಾರಂತ ಅವರಿಗೆ. ನನಗೆ ಆಮೇಲೆ ಗೊತ್ತಾಯ್ತು ಅದು. ಆಗ ಇವ್ರು ಏನು ಮಾಡಿದರು, ಒಂದು ಉಪಾಯ ಮಾಡಿದರು. ಬೆಳಗ್ಗೆ ಎದ್ದು ಬೆ ಸೂರ್ಯೋದಯ ಆಗುವಷ್ಟೊತ್ತಿಗೆ ತಾಳಮದ್ದಲೆ ಮುಗೀತು. ಆಮೇಲೆ ಎಲ್ಲ ಮುಖ ತೊಳೆದೆಲ್ಲ ಮಾಡಿ ತಿಂಡಿ ಕಾಫಿ ವ್ಯವಸ್ಥೆ ಎಲ್ಲ ಆಯಿತು, ಕಾಫಿ ಟೀ ವ್ಯವಸ್ಥೆ. ಆಗ ಅವರು ಕಾಫಿ ತಿಂಡಿಗೆಲ್ಲ ಕೂರ್ಸ್ಕೊಂಡು ಹೇಳ್ಬಿಡೋರು, ಯಾರೂ ಮನೆಗೆ ಹೋಗುವಾಗಿಲ್ಲ, ಇವತ್ತು ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಊಟ ಮಾಡಿಯೇ ಹೋಗಬೇಕು. ಆ ಊಟದವರೆಗೆ ಮತ್ತೆ ತಾಳಮದ್ದಲೆ ನಡೀತದೆ ನಮ್ಮಲ್ಲಿ, ತಾಳಮದ್ದಲೆನೇ ಮಾಡಬೇಕು.
ರಾತ್ರಿಯಿಂದ ಬೆಳಗಿನವರೆಗೆ ತಾಳ್ಮದ್ಲೆ, ಒಂದು ಕಾಫಿ ಕುಡಿದು ಮತ್ತೆ ತಾಳ್ಮದ್ಲೆ.
ಆ ತಾಳಮದ್ದಲೆ ಆಗಿದೆ, ಆ ಕಾಫಿ ತಿಂಡಿ ಎಲ್ಲ ಆದಮೇಲೆ ಮತ್ತೆ ತಾಳಮದ್ದಲೆ ಆಗಲೇಬೇಕು ಅಂತ.
ಬಹುಶಃ ಇಂತಹ ಒಂದು ಅನುಭವ ಯಾರಿಗೂ ಸಿಕ್ಕಿರ್ಲಿಕ್ಕಿಲ್ಲ.
ಹೌದಾ? ಆ ಕಟ್ಟಿಗೆರೆ ಮಾಮಲೆನವ್ರು ಹೇಳಿದ ಮೇಲೆ ಇನ್ನು ನಾವು ಏನು ಮಾಡೋಕ್ಕಾಗತ್ತೆ? ಆ ವ್ಯಕ್ತಿ ಮನಸ್ಸಿಗೆ ನೋಯಿಸೋದಕ್ಕೆ ಯಾರಿಗೂ ಇಷ್ಟ ಇರಲಿಲ್ಲ. ಅಷ್ಟು ಎಲ್ಲರಿಗೂ ಅವ್ರ ಬಗ್ಗೆ ಒಂದು ರೀತಿಯಾದಂಥ ಗೌರವ, ಪ್ರೀತಿ, ಶ್ರದ್ಧೆ ಎಲ್ಲ ಇತ್ತು. ಆಯ್ತಪ್ಪ, ಮತ್ತೆ ಎಂಥದ್ದು ಮಧ್ಯಾಹ್ನ ಊಟ ಮಾಡ್ಕೊಂಡೆ ಹೋಗೋಣ ಅಂತ. ಅವು ಊಟ ಮಾಡೋದು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ, ನಾನು ಬಿಡೋದಿಲ್ಲ, ನೀವು ತಾಳ್ಮದ್ಲೆ ಮಾಡಬೇಕು ಅಂತ. ಅವ್ರಿಗೆ ಇದೊಂದು ಗುಂಗು ಯಾರೋ ಹಚ್ಚಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೂ ಮಧ್ಯಸ್ಥರು ಅಷ್ಟು ಸರಿ ಇಲ್ಲ, ಸರಿ ಇಲ್ಲ ಅಂತಲ್ಲ, ಅವರು ಅವ್ರ ಜೊತೆಯಾಗಿ ಅರ್ಥ ಹೇಳ್ತಾ ಇಲ್ಲ ಈಗ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದು ವಾಸ್ತವವಾಗಿ ಸುಳ್ಳು. ಅದು ಅವ್ರಿಗೆ ಏನು ತಲೆಗೆ ಬಂದಿತ್ತೋ ಏನೇ ಅಂತೋ ಕಾರಣ ಅಂತಂದರೆ ಕೆಲವು ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥಗಳಾಗುವಂಥ ಸಂದರ್ಭ ಇರ್ತದೆ. ಈಗ ಉದಾಹರಣೆಗೆ ನಮ್ಮ ತಂದೆಯವರು ಮತ್ತೊಂದು ಮೂರು ಬಂದರೆ ಸಂಧಾನದಲ್ಲಿ ನಮ್ಮ ತಂದೆ ಕೃಷ್ಣನ್ ಹೇಳಿ, ನಾನು ಕೌರವನ್ ಹೇಳಿ, ಇವರು ಮತ್ತೆ ಯಾವುದೋ ಒಂದು ವಿದುರನೋ ಧರ್ಮರಾಯನೋ ಯಾವುದೋ ಒಂದು ಹೇಳಿದ್ದು ಉಂಟು ಮಧ್ಯಸ್ಥರು. ಹಾಗಾಗಿ ನನ್ನ ಅವರ ಜೋಡಿ ತಪ್ಪಿ ಹೋಗಿರ್ಬೋದೇನ, ನಮ್ಮೊಳಗೆ ಯಾವ ರೀತಿಯಾದ ಕಸರು ಗಿಸರು ಅಂಥದ್ದು ಯಾವುದೂ ಆಗಿರಲಿಲ್ಲ. ಆದರೂ ಅವ್ರಿಗೆ ಯಾರೋ ಹಾಗೆ ಈ ಒಂದು ನಾಲ್ಕೈದು ತಾಳಮದ್ದಲೆಗಳು ನಮ್ಮ ಜೋಡಿ ಆಗದೇ ಇದ್ದಾಗ ಅವ್ರ ತಲೆ ಹಂಗೆ ಬಂತು, ಇವರು ಏನೋ ಸ್ವಲ್ಪ ವಿರಸ ಆಗಿದೆ ಏನೋ ಅಂತ ಅದನ್ನು ಅವ್ರ ತಲೆ ತುಂಬಿದ್ದಾರೆ.
ಓ, ಏನೋ ಆಗಿದೆ ಇವ್ರ ನಡುವೆ ಅಂತ
ಸರಿ ಆಯಿತು, ಕಾಫಿ ತಿಂಡಿ ಎಲ್ಲ ಆದಮೇಲೆ ಹಾಗೆ ನೋಡಿ ಇಲ್ಲಿ ಒಬ್ಬರು ಕೂತೋರು ಕೂತೋರು ಎದ್ದೋಗಿ ಸ್ನಾನ ಗೀನ ಮಾಡ್ಕೊಂಡು ಬನ್ನಿ, ಎಲ್ಲರೂ ಹಾಗೆ ಹೋಗೋ ಹಾಗಿಲ್ಲ. ಈಗ ಅತಿಕಾಯನ ಕಾಳಗ ಮಾಡಬೇಕು, ಎಮ್ ಆರ್ ದ್ರಾವಣ ಮಧ್ಯಸ್ಥರು ಅತಿಕಾಯ ಅಂತ ಅವ್ರು ಅನೌನ್ಸ್ ಮಾಡೇ ಬಿಟ್ರು.
ತೆಕ್ಕೊಳ್ಳಿ ಮತ್ತೆ ತಾಳ್ಮದ್ಲೆ.
ಹಾಂ ಆಯ್ತು, ಶುರುವಾಗೋಯ್ತು. ಮತ್ತೆ ಹನ್ನೊಂದು ಗಂಟೆ ಮಧ್ಯಾಹ್ನ ಹನ್ನೊಂದು ಹನ್ನೊಂದುವರೆವರೆಗೂ ಅತಿಕಾಯನ ಕಾಳಗ ಆಯ್ತು.
ಲಕ್ಷ್ಮಣನ್ನು ಯಾರೋ ಹೇಳಿದ್ರು.
ಇಂಥದ್ದೊಂದು ನಮ್ಮ ಸಾಗರ ಪ್ರಾಂತ್ಯದ ಇತಿಹಾಸದಲ್ಲಿ ಮತ್ತೊಂದು ಘಟನೆ ಇರ್ಲಿಕ್ಕಿಲ್ಲ. ರಾತ್ರಿಯಿಂದ ಬೆಳಗಿನ ತನಕ ತಾಳ್ಮದ್ಲೆ, ಒಂದು ಕಾಫಿ ಕುಡ್ದಾದ್ಮೇಲೆ ಮತ್ತೆ ತಾಳ್ಮದ್ಲೆ, ಇದು ಜನಗಳ ಅಭಿಮಾನ.
ಹಾ ಹಾ ಹೌದು, ಅಭಿಮಾನ ಒಂದು, ಮತ್ತೆ ಆ ಜನಗಳ ಅಭಿಮಾನ ಒಂದು, ಮತ್ತು ಮಾಬಲೇನವ್ರ ಬಗ್ಗೆ ಈ ಕಲಾವಿದರಿಗೆಲ್ಲ ಇರ್ತಕ್ಕಂಥ ಒಂದು ರೀತಿಯಾದ ಗೌರವವೂ ಹೌದು. ಇವರು ಇಂಥ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ನಾವು ಇವ್ರ ಮನಸ್ಸು ನೋಯಿಸಬಾರ್ದು. ಇಲ್ಲೇ ಹೋದರೆ ರಾತ್ರಿ ಬೆಳಗು ಕೂತ್ಕೊಂಡು ತಾಳ್ಮದ್ಲೆ ನೋಡಿ ಅರ್ಥ ಹೇಳಿ ಎಲ್ಲ ಮಾಡಿದವರಿಗೆ ಮತ್ತೆ ಹೇಳಬೇಕು ಅಂದ್ರೆ ಸಾಧ್ಯವಾಗೋದಿಲ್ಲ. ಯಾಕಂದರೆ ಪ್ರತಿಯೊಂದು ವ್ಯಕ್ತಿಯೂ ಕೂಡ ಒಂದು ದಾರ್ಢ್ಯತೆ ಅಂತ ಹೇಳ್ತಾರೆ, ಸ್ಟೆಮಿನಾ ಅಂತ ಹೇಳ್ತಾರಲ್ಲ, ಆ ರೀತಿಯದ್ದು ಇದ್ದೇ ಇರ್ತದೆ. ಹಾಗಾಗಿ ಎಲ್ಲರಿಗೂ ಆ ಉತ್ಸಾಹ ಇರೋದು. ಆದರೆ ಮಾಬಲೇನವ್ರ ಮೇಲಿನ ಒಂದು ಅಭಿಮಾನ ಗೌರವಕ್ಕಾಗಿ ಮತ್ತೆಲ್ಲ ಕೂತ್ಕೊಂಡ್ರು. ಶ್ರೋತೃಗಳು ಯಾರು ಹೋಗಲಿಲ್ಲ, ಅವ್ರ ಮನೆಗೆ ಬಂದು ನೆಂಟರು ಇಷ್ಟು ಎಲ್ಲರೂ ಎಲ್ಲರೂ ಕೂತ್ಕೊಂಡ್ರು. ಮತ್ತೆ ಹನ್ನೊಂದು ಹನ್ನೊಂದುವರೆವರೆಗೆ ಅತಿಕಾಯನ ಕಾಳ, ರಾವಣ ಅತಿಕಾಯ ಆಯಿತು, ಅತಿಕಾಯ ಲಕ್ಷ್ಮಣ ಆಯಿತು, ಅಷ್ಟರ ಮೇಲೆ ಸ್ನಾನ ಮಾಡೋದು ಮಾಡಿ ಈ ರೀತಿಯಾಗಿ ಒಂದು ರಾತ್ರಿ ಸುಮಾರು ಒಂದು ಎಂಟು ಒಂಬತ್ತು ತಾಸು, ಆಮೇಲೆ ಒಂದು ಮೂರುವರೆ ತಾಸು, ಹನ್ನೆರಡೂವರೆ ಹದಿಮೂರುವರೆ ತಾಸು ನಿರಂತರವಾಗಿ ತಾಳಬಲ್ಲೆ.
ಹೀಗೆ ಪ್ರೇಕ್ಷಕರು ನಿಮ್ಮನ್ನು ಮೆಚ್ಚಿ ಪ್ರೋತ್ಸಾಹಿಸ್ತಾ ಬಂದ್ರು, ಎಂ ಆರ್ ಅವರು ಅರ್ಥ ಹೇಳ್ತಾ ಬಂದ್ರಿ. ಈಗ ನಿಮ್ಮಲ್ಲಿ ನಾನು ಕೇಳೋದು, ಈ ಯಕ್ಷಗಾನದಲ್ಲಿ ನಾಯಕ ಹಾಗೂ ಪ್ರತಿನಾಯಕನ ಪಾತ್ರಗಳು ಏನು ಅಂತ ಎರಡು ವರ್ಗಗಳಿದ್ದಾವೆ.
ಹಾಂ ಹ್ಞೂ ಹೌದು ಹೌದು,
ಈಗ ರಾವಣ, ವಾಲಿ, ಕಂಸ, ಇದು ಇದೊಂದು ಇದೊಂದು ರೀತಿ.
ಮಾಗಧ, ಹ್ಞೂ
ಇನ್ನೊಂದು ರಾಮ, ಕೃಷ್ಣ, ಧರ್ಮರಾಯ.
ಹೌದು,
ನಾನು ತಿಳಿದ ಹಾಗೆ ನೀವು ಪ್ರತಿನಾಯಕನ ಪಾತ್ರ ಹಾಗೂ ದುರಂತ ಪಾತ್ರಗಳನ್ನ ಹೆಚ್ಚು ನಿರ್ವಹಿಸುವಂತ ಸಂದರ್ಭ ಬಂದಿತ್ತು.
ಹ್ಞೂ ಹೌದು.
ನಿಮಗದು ಒಂದು ರೀತಿಯಲ್ಲಿ ನೀವು ಸೆಟ್ ಆಗಿದ್ರ ಅಥವಾ ಈ ರಾಮಕೃಷ್ಣ ಇಂಥ ಪಾತ್ರಗಳನ್ನ ಹೇಳಬೇಕು ಅಂತ ಇತ್ತ?
ಅದೇನಿಲ್ಲ ನನಗೆ. ನನಗೆ ರಾಮಕೃಷ್ಣ ವಿದುರನ ಪಾತ್ರವನ್ನು ನಾನು ಹೇಳಿದ್ದೇನೆ, ಹೇಳಲಿಲ್ಲ ಅಂತಲ್ಲ. ಅದು ಸೆಟ್ ಆಗುವಂಥದ್ದು ಅಂತ ಅನ್ನೋದು ನನ್ನ ದೃಷ್ಟಿಯಲ್ಲಿ, ನನ್ನ ಮಟ್ಟಿಗೆ ಇವತ್ತಿಗೂ ಯಾವುದೋ ಒಂದು ಪಾತ್ರ ನನಗೆ ಹೆಚ್ಚು ಹಿಡಿಸ್ತದೆ, ಅದೊಂದೇ ಪಾತ್ರವನ್ನು ನಾನು ಹೆಚ್ಚಾಗಿ ಹೇಳಬೇಕು ಅನ್ನುವಂಥ ಈ ಭಾವನೆ ಈಗಲೂ ಕೂಡ ಇಲ್ಲ. ಈ ಈ ಈಗ ಈಗಲೂ ಕೂಡ ನೀವು ಆ ಪ್ರಸಂಗದಲ್ಲಿ ಯಾವ ಅರ್ಥ ಕೊಟ್ಟರೂ ಕೂಡ ನಾನು ಪ್ರೀತಿ ವಿಶ್ವಾಸದಿಂದ ನನ್ನ ಸಾಧ್ಯವಾದಷ್ಟು ನನ್ನ ತಿಳುವಳಿಕೆ ಮಟ್ಟಕ್ಕೆ ಸರಿಯಾಗಿ ಹೇಳಬೇಕು ಅಂತಿದೆಯೇ ವಿನ, ಆಯ್ತಾ,
ಒಂದು ಸಾಲು ಅನ್ನೋದಿಲ್ಲ. ಇದು ನಿಮ್ಮಂಥ ಮೇರು ಕಲಾವಿದರ ಲಕ್ಷಣ. ಅಂದ್ರೆ ನಾನು ಬಂದ್ರೆ ವಾಲಿಯನ್ನೇ ಹೇಳಬೇಕು, ನಾನು ಬಂದ್ರೆ ಕೌರವನನ್ನೇ ಹೇಳಬೇಕು, ನಿಮ್ಗಿಲ್ಲ.
ಆ ಥರವಾದ್ದಿಲ್ಲ. ಈಗ ಎಷ್ಟೋ ಸಂದರ್ಭದಲ್ಲಿ ನಾನು ಕೃಷ್ಣ ಸಂದಾಲ್ ಧರ್ಮರಾಯನ್ನು ಹೇಳಿದ್ದೆ. ಮೊನ್ನೆ ಮೊನ್ನೆ ಈ ಲಿಂಗದಲ್ಲಿ ಒಳಗೆ ಉಮಾಕಾಂತ್ ಭಟ್ರು ಅವರೆಲ್ಲ ಬಂದ ದಿವಸ ನಾನು ಧರ್ಮರಾಯನ್ನೇ ಹೇಳಿದೆ. ಅವರು ಕೃಷ್ಣ ಕೌರವ ಎಲ್ಲ ಹೇಳ್ಕೊತ ಹೋದರು, ಉಜಿರೆ ಅಶೋಕ್ ಭಟ್ರು ಇವರೆಲ್ಲ ಇದ್ದರು. ಹಾಗೆ ಯಾವುದೇ ಒಂದು ಪಾತ್ರ ಅಂತಲ್ಲ, ಆದರೆ ಆ ಶ್ರೋತೃಗಳು ಅಥವಾ ಪ್ರೇಕ್ಷಕರು ಸೇರಿರ್ತಕ್ಕಂಥ ಅಭಿಮಾನಿಗಳು ಇವರು ಸಾಮಾನ್ಯವಾಗಿ ಆ ಅರ್ಥದ ಪಟ್ಟಿ ಏನು ಬರೀತಾರೆ ಇಂತಿಂಥವ್ರದ್ದು ಅಂತ ಅವ್ರ ಮೇಲೆಲ್ಲ ಹೋಗಿ ಅವ್ರಿಗೆ ಹೇಳಿ ಇಂಥವ್ರು ಇಂಥ ಹಾಕು, ಇಂಥದ್ದು ಹಾಕು, ಇಂಥದ್ದು ಹಾಕು ಅಂತೇಳಿ ಅವರೇ ಒತ್ತಾಯಪೂರ್ವಕವಾಗಿ ಹಾಕ್ತಾಯಿದ್ರು. ಅದರಲ್ಲಿ ಬಹುಶಃ ನನ್ನ ಕಂಠ ಅಥವಾ ನಾನು ಮಾತಾಡುವಂಥ ಒಂದು ಜೋರಾದ ಶೈಲಿ ಆಯಿತಾ, ಇದೆಲ್ಲದ್ರ ಮೇಲೆ ಇವನೊಬ್ಬ ಪ್ರತಿನಾಯಕ ಅಥವಾ ದುರಂತ ನಾಯಕ ಅಥವಾ ಖಳನಾಯಕ, ಈ ಪಾತ್ರಕ್ಕೆ ಇವೊಂದು ಬಹಳ ಸೊಗಸಾಗ್ತದೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಜನಗಳಲ್ಲಿ ಬಂದಿರ್ಬೋದು.
ನಿಮ್ಮ ಆ ವರ್ಚಸ್ಸಿನ ದಿನಗಳನ್ನು ನಾನು ನೋಡಿದ್ದೇನೆ.
ಆ ಥರ
ಸುಮಾರು ನಿಮ್ಮ ಅರವತ್ತರ ಪ್ರಾಯದಲ್ಲಿ ಆಗಲೂ ನೀವು ಅತ್ಯಂತ ಸ್ಫುರದ್ರೂಪಿ, ನೀವು ವೇದಿಕೆಯಲ್ಲಿ ಕುಳಿತಾಗ ನಿಮ್ಮ ವರ್ಚಸ್ಸೇ ಬೇರೆ.
ಎಮ್ ಆರ್ ಅವರೇ, ಈಗ ನಾನು ಮುಂದಿನ ಹಂತಕ್ಕೆ ಹೋಗ್ತಾ ಇದ್ದೇನೆ.
ಹಾಂ ಹೇಳಿ.
ನಿಮಗೆ ಸಂದಂತಹ ಈ ಸಾರ್ವಜನಿಕ ಸಮ್ಮಾನ, ಗೌರವ, ಪುರಸ್ಕಾರಗಳು, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಕೆಲವು ಮಾಹಿತಿಗಳನ್ನ ನಾನು ಕೊಡಬೇಕು.
ಹ್ಞೂ <laughs> ಅದು
ಅನೇಕ ಪ್ರಶಸ್ತಿಗಳು ನಿಮಗೆ ಬಂದಿರಬಹುದು.
ಆ ಥರ ಬಂದಿದೆ.
ಹಾ
ನಮ್ಮ ಸುತ್ತಮುತ್ತ ಇರತಕ್ಕಂಥ ಅನೇಕ ಮಹನೀಯರು ಕೂಡ ನನಗೆ ಸನ್ಮಾನ ಮಾಡಿದ್ದಾರೆ, ಸನ್ಮಾನ ಪತ್ರ ಕೊಟ್ಟಿದ್ದಾರೆ, ನನ್ನನ್ನು ಹೊಗಳಿದ್ದಾರೆ.
ಹಾ ಹಾ ಅಂದ್ರೆ ಬಹುತೇಕ ಸಾಗರದ ಸುತ್ತಮುತ್ತಲಿನ ಸಂಘ ಸಂಸ್ಥೆಗಳು ಯಾವುದು ನಿಮ್ಮ ಸನ್ಮಾನ ಮಾಡದೇ ಇರೋದು ಇಲ್ಲ ಅಂತಲೇ ಹೇಳ್ಬೋದು.
ಇಲ್ಲ, ಆ ರೀತಿಯಾಗಿ ಊಹೆ ಮಾಡಿದ ತಪ್ಪೇನಿಲ್ಲ, ಆಯಿತಾ.
ಹಾ ಹಾ
ಬಹಳ ಪ್ರಾಮುಖ್ಯವಾಗಿ ಅಂತಂದರೆ ನನಗೆ ಈ ಕರ್ನಾಟಕ ರಾಜ್ಯದ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯಿಂದ ಎರಡು ಸಾವಿರದ ನಾಲ್ಕರ ಪ್ರಶಸ್ತಿ, ಅದು ಎರಡು ಸಾವಿರದ ಐದರಲ್ಲಿ ಕೊಟ್ಟರು ನನಗೆ, ಕುಂಬಳೆ ಸುಂದರ ರಾಜ್ಯ ಪ್ರಶಸ್ತಿ ಅದು ಅದು ಒಂದು ಪ್ರಶಸ್ತಿ.
ಹಾ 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 ರಾಜ್ಯ ಪ್ರಶಸ್ತಿ.
ಆಮೇಲೆ ಅದಕ್ಕೂ ಮೊದಲು ನನ್ನ ಪ್ರಪ್ರಥಮವಾಗಿ ಬಂದಿದ್ದು ಅಂದರೆ ಸೀತಾನದಿ ಗಣಪಯ್ಯ ಶೆಟ್ಟಿ ಪ್ರಶಸ್ತಿ. ಅದು ನಮ್ಮ ಸ್ನೇಹಿತರೆಲ್ಲ ಸೇರಿ ಇವನಿಗೆ ಕೊಡಬೇಕು ಅನ್ನುವಂಥ, ನಾನಂತೂ ಯಾವ ಪ್ರಶಸ್ತಿ ಬಗ್ಗೆನೂ ಕೂಡ ಯಾವತ್ತೂ ಹೇಳಿದವನೂ ಅಲ್ಲ, ಕೇಳಿದವನೂ ಅಲ್ಲ, ಅದಕ್ಕೆ ಅರ್ಜಿ ಹಾಕಿದವನೂ ಅಲ್ಲ.
ದಕ್ಷಿಣ ಕನ್ನಡದ ಒಬ್ಬ ಪ್ರಮುಖ ಪ್ರಸಂಗಕರ್ತರು, ಅರ್ಥಧಾರಿ ಹೆಸರಿನಲ್ಲಿ ಇರುವಂತಹ ಪ್ರಶಸ್ತಿ.
ಹೌದು, ಅರ್ಥಧಾರಿ ಸೀತಾನದಿ ಗಣಪಯ್ಯ ಶೆಟ್ಟಿ ಪ್ರಶಸ್ತಿಯನ್ನು ಮೊದಲು
ಬಹುಶಃ ಘಟ್ಟದ ಮೇಲೆ ಸಾಗರ ಪ್ರಾಂತದಲ್ಲಿ ತಾವು ಮೊಟ್ಟ ಮೊದಲಿಗರು.
ಹಾಗೆ ಹೇಳ್ಬೋದೇನೋ ಬಹುಶಃ. ಮೊದಲಿಗೆ ಮ ಅದಕ್ಕಿಂತ ಮೊದಲು ಕೆಲವು ವೇಷಧಾರಿಗಳು ನಮ್ಮ ಬೆಳೆ ಮೇಳದ ದೇವರಯ್ಯನವರು ಅವರು ಕೆಲವರು ಘಟ್ಟದ ಕೆಳಗೆ ಹೋಗಿ ವೇಷ ಒಂದೊಂದೇ ವೇಷ ಮಾಡಿದ್ರೆ ವಿನಃ ಆ ಮೇಳದಲ್ಲಿ ಕಾಯಮ್ಮಾಗಿ ಶಾಶ್ವತವಾಗಿ ಅಲ್ಲದೇ ಇದ್ದರು.
ಹಾ ಹಾ
ಇವರ ಒಂದು ಕಲೆಯ ಪ್ರತಿಮೆ, ಇವರು ಕುಣಿತ ಬಹಳ ಚೆನ್ನಾಗಿತ್ತು, ಅದಕ್ಕಾಗಿ ಕರ್ಕೊಂಡು ಹೋಗಿದ್ರೆ ವಿನಃ. ಆದರೆ ಈ ರೀತಿ ಪ್ರಶಸ್ತಿ ಕೊಟ್ಟ ಉದಾಹರಣೆ ನನಗೆ ನೆನಪಿಲ್ಲ. ಆಮೇಲೆ ಸೀತಾನದಿ ಗಣಪತಿ ಶೆಟ್ಟಿ ಪ್ರಶಸ್ತಿ ಆದಮೇಲೆ ಪೊಳಲಿ ಶಂಕರನಾರಾಯಣ ಶಾಸ್ತ್ರಿಗಳು ಅಂತ ಒಬ್ಬರು ಮಹಾಮೇರು ಕಲಾವಿದರು, ಆ ಪಂಡಿತರು.
ಹೌದು, ಪಂಡಿತರು.
ಆ ಶಾಸ್ತ್ರಿಗಳು ಆ ಯಕ್ಷಗಾನ ಅರ್ಥವನ್ನು ಹೇಳ್ತಿದ್ರು, ಮತ್ತು ಈ ಪ್ರವಚನ ಅಂದರೆ ಈ ಕಾವ್ಯವಾಚನ, ಗಮಕ ವಾಚನ ಮಾಡುವಾಗ ವ್ಯಾಖ್ಯಾನವನ್ನು ಮಾಡ್ತಿದ್ರು. ಹಾಗಾಗಿ ಅರ್ಥ ಯಕ್ಷಗಾನ ಅರ್ಥವನ್ನು ಹೇಳಿ ಅಷ್ಟೇ ಸಮರ್ಥವಾಗಿ ಗಮಕ ವ್ಯಾಖ್ಯಾನವನ್ನು ಮಾಡೋರನ್ನ ಎಲ್ಲ ಹುಡುಕಿ ಈ ನಮ್ಮ ಜೋಶಿಯವರು ಸಲಹೆ ಕೊಟ್ಟರು ಏನೇ ಅಂತ ಎಮ್ ಆರ್ ಕೊಡಬೇಕು ಅಂತ ಆ ವರ್ಷ ಪೊಳಲಿ ಶಂಕರನಾರಾಯಣ ಶಾಸ್ತ್ರಿ ಪ್ರಶಸ್ತಿಯನ್ನು ಕೊಟ್ಟರು.
ಆಮೇಲೆ
ಅಷ್ಟಾದ ಮೇಲೆ ಈ ಉಡುಪಿ ಯಕ್ಷಗಾನ ಕಲಾ ಸಂಘ ಅಂತ ಇವತ್ತಿಗೂ ಇದೆ, ಭಾಳ ಪ್ರಸಿದ್ಧವಾದ ಸಂಘ ಅದು, ಭಾಳ ಕಾ ವರ್ಷದಿಂದ ನಡೀತಾ ಇದೆ. ಅವರು ಮಟ್ಟಿ ಮುರಳೀಧರರಾವ್ ಪ್ರಶಸ್ತಿ ಅಂತ ಒಂದು ಸ್ಥಾಪನೆ ಮಾಡಿದರು. ಅದನ್ನು ಅಲ್ಲಿ ಆ ಮಠದ ಸ್ವಾಮಿ ಸುಗುಣೇಂದ್ರ ತೀರ್ಥ ಸ್ವಾಮಿಗಳೇ, ನನ್ನ ನೆನಪಿಲ್ಲ, ಆ ವರ್ಷದ ಪರ್ಯಾಯ ಸ್ವಾಮಿಗಳು ಯಾರು ಅವ್ರ ಕೈಯಿಂದ ಕೊಡಿಸಿದರು. ಇದು ಒಂದು ಎರಡು ಮೂರು ಅಲ್ಲಿಂದ ಬಂದಿದ್ದು. ಆಮೇಲೆ ಉಡುಪಿಯಲ್ಲಿ ಯಕ್ಷಗಾನ ಕಲಾ ಸಮುಚ್ಚಯ ಅಂತ ಕೃಷ್ಣ ಭಟ್ರು ಅಂತ, ಹೆರಂಜೆ ಕೃಷ್ಣ ಭಟ್ರು ಅಂತ ಅಲ್ಲಿ ಒಂದು ಉಡುಪಿ ಕಾಲೇಜಿನಲ್ಲಿ ಲಕ್ಷ್ಮಣ ಸಾಮಗ್ರು ಇದ್ರಲ್ಲಿ ಪ್ರೊಫೆಸರ್ ಆಗಿ, ಅಲ್ಲಿ ಒಂದು ಕಾರ್ಯಕ್ರಮ ಆಯಿತು. ಆ ಸಮುಚ್ಚಯವನ್ನು ಉದ್ಘಾಟನೆ ಮಾಡಿದರು ಯಾರು? ಧರ್ಮಸ್ಥಳದ ಹೆಗಡೆ ಮಂಜು ವೀರೇಂದ್ರ ಹೆಗ್ಗಡೆ ಅವರು. ಆ ಸಂದರ್ಭದಲ್ಲಿ ಕೆಲವು ಕಲಾವಿದರನ್ನು ಆಯ್ಕೆ ಮಾಡಿ ಒಂದು ನಾಲ್ಕೈದು ಜನಕ್ಕೆ ಸನ್ಮಾನ ಮಾಡಿದರು. ಅಲ್ಲೂ ಕೂಡ ಸ್ವತಃ ವೀರೇಂದ್ರ ಹೆಗಡೆಯವರ ಅಮೃತಹಸ್ತದಿಂದ ನನಗೆ ಒಂದು ಪ್ರಶಸ್ತಿಯನ್ನು ಅಲ್ಲಿ ಉಡುಪಿಯಲ್ಲಿ ಕೊಟ್ಟರು. ಇದೊಂದು ಮೂರ್ನಾಲ್ಕು ನಮ್ಮ ಸೌತ್ ಕೆನರಾದಲ್ಲಿ ಸಿಕ್ಕಿರ್ತಕ್ಕಂಥ ದೊಡ್ಡ ಪ್ರಶಸ್ತಿಗಳು. ಇನ್ನು ಹಾಗೇ ತಾಳಮದ್ದಲೆ ನಡೀತಿರ್ಬೇಕಾದ್ರೆ ಮಧ್ಯದಲ್ಲಿ ಬಂದು ಒಬ್ಬರು ಶಾಲು ಹಚ್ಚಿದ್ರು, ಒಬ್ಬರು ಹಾರ ಹಾಕಿದ್ರು, ಅಭಿಮಾನದಿಂದ ಮಾತಾಡಿದ್ರು, ಇವ್ರು ಅಂಥವ್ರು ಇಂಥವ್ರು ಅಲ್ಲಿಂದ ಇಲ್ಲಿ ಬಂದಿದ್ದಾರೆ ಅಂತ ಹೀಗೆ ಹೇಳಿದ್ದು.
ಹ್ಮ್ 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 ನೀವು ಅಭಿಮಾನದಿಂದ ಮಾತನಾಡಿದ್ರು ಹೇಳುವಾಗ ನನಗೆ ನೆನಪಿ ಬರುವ ಒಂದು ಘಟನೆ ವೀಕ್ಷಕರ ಸಮ್ಮುಖದಲ್ಲಿ ಹಂಚಿಕೊಳ್ತೀನಿ.
ಹಾಂ ಹೇಳಿ.
ಒಮ್ಮೆ ದಕ್ಷಿಣ ಕನ್ನಡದಲ್ಲಿ kannada ಭಾಷೆ ಬಾರದೇ ಇದ್ದವರೊಬ್ಬರು ಬಂದು ನಿಮ್ಮನ್ನ ಸಾಕಷ್ಟು ನಿಮ್ಮ ಅರ್ಥಗಾರಿಕೆ ಶೈಲಿಗೆ ಮಾರು ಹೋಗಿ ಮಾತಾಡಿಸಿದ್ರು ಅಂತ ಕೇಳಿದ್ದೆ, ದಕ್ಷಿಣ ಭಾರತದ ಕಲೆಗಳ ಒಂದು ಪ್ರಸ್ತುತಿಯ ಸಂದರ್ಭದಲ್ಲಿ.
ಹ್ಞೂ, ಅದು ದಕ್ಷಿಣ ಭಾರತದ ಎಲ್ಲ ಕಲೆಗಳನ್ನು ಒಂದು ಉಡುಪಿಯಲ್ಲಿ ಏರ್ಪಾಟು ಮಾಡಿದರು, ದಕ್ಷಿಣ ಭಾರತೀಯ ಕಲಾ ಸಮುಚ್ಚಯದಿಂದ ಒಂದು.
ಹಾ
ಆ ಸಂದರ್ಭದಲ್ಲಿ ಈ ಕೇರಳದ್ದು, ತಮಿಳುನಾಡ್ದು ಇದ್ರದ್ದೆಲ್ಲ ಕಲೆಗಳು, ಕಥಕ್ಕಳಿ, ಮತ್ತೇನು ಹೇಳ್ತಾರಲ್ಲ ಹೆಸರು ನನಗೆ, ಕೂಡಿಪುಚ್ಚು ಅಂತ, ಕೂಚಿಪುಡಿ, ಇಂಥದ್ದೆಲ್ಲ ಪ್ರದರ್ಶನಗಳಿತ್ತಲ್ಲಿ.
ಕೂಚಿಪುಡಿ.
ಒಂದೊಂದು ರಾತ್ರಿ ಒಬ್ಬ ಪ್ರದರ್ಶನ, ಮರುದಿವಸ ಅದರ ಬಗ್ಗೆ ವಿಚಾರ ಸಂಕಿರಣ. ಈ ನಮ್ಮ ದಕ್ಷಿಣ ಕನ್ನಡದಲ್ಲಿ ಈ ಪ್ರಸಿದ್ಧವಾಗಿರ್ತಕ್ಕಂಥ yakshagana ತಾಳಮದ್ದಲೆಯೂ ಇತ್ತು. ಆ ತಾಳಮದ್ದಲೆಯಲ್ಲಿ ಮಾಗಧ ವಧೆ ಅಂತ ಇಟ್ಟಿದ್ರು. ಮಾಗಧ ವಧೆ ಒಳಗೆ ನಾನು, ಪ್ರಭಾಕರ್ ಜೋಶಿ ಇವರೆಲ್ಲ ಇದ್ದರು. ಶೇಣಿಯವರದ್ದು ಹೆಸರಿತ್ತು. ಶೇಣಿಯವರು ಬರ್ತಾರೆ, ಅವರೇ ಮಾಗದನ ಮಾಡ್ತಾರೆ ಅಂತ ಆಗಿತ್ತು. ಏನೋ ಕಾರಣದಿಂದ ಶೇಣಿಯವರು ಬರಲೇ ಇಲ್ಲ. ಆಗ ಇಲ್ಲಿ ಪೆರ್ಲಾ ಕೃಷ್ಣ ಭಟ್ರು, ಪ್ರಭಾಕರ್ ಜೋಶಿ ಅವರೆಲ್ಲ, ಇಲ್ಲಪ್ಪ ಇನ್ನು ಶೇಣಿಯವರು ಬರಲಿಲ್ಲ ಅಂದರೆ ನೀ ಎಮ್ ಆರ್ ನೀನೇ ಮಾಗದನ್ನು ಹೇಳಬೇಕು, ಆ ರೀತಿ ಗಡುಸಿನಿಂದ ಮಾತಾಡ್ತಕ್ಕಂಥವ್ರು ನಮ್ಮಿಂದ ಎಲ್ಲ ಆಗೋದಿಲ್ಲ ಅಂತ ಅವತ್ತು ಮಾಗದನ್ನು ಹೇಳಿದೆ ರಾತ್ರಿ. ಪ್ರಭಾಕರ್ ಜೋಶಿ ಅವ್ರದ್ದು ಯಾವುದೋ ಒಂದು ಪಾತ್ರ ಶಲ್ಯ ಅಂತ ಕಾಣುತ್ತೆ, ಪೆರ್ಲಾ ಕೃಷ್ಣ ಭಟ್ರದ್ದು ಕೃಷ್ಣ. ಆ ರೀತಿಯಾಗಿ ತಾಳಮದ್ದಲೆ ನಡೆದೋಯ್ತು. ಅಲ್ಲಿಗೆ ವಿದೇಶಿಯಿಂದ ಬಹುಶಃ ಅವರು ಇಂಗ್ಲೆಂಡಿನವರೇನೋ ಎರಡು ಜನ ಬಂದಿದ್ದರು. ಅವರು ಎರಡು ಜನ, ಇನ್ನೂ ಎಷ್ಟೋ ಜನ ಬಂದಿದ್ದರು. ಅದ್ರಾಗ ಎರಡು ಜನ ನನ್ನ ಈ ಮಾಗದನ ಮಾತು, ಆರ್ಭಟ, ನನ್ನ ಶೈಲಿ ಇದನ್ನು ನೋಡಿ ಒಂದು ರೀತಿಯಾಗಿ ಖುಷಿ ಆಯ್ತೇನೋ. ಬೆಳಿಗ್ಗೆ ಎದ್ದು ಪ್ರಭಾಕರ್ ಜೋಶಿಯವರ ಹತ್ರ ನೋಡಿ, ಅವರು ನಿನ್ನೆ ಮಾಗದನ ಹೇಳಿದ್ರ, ಅವ್ರನ್ನ ಸ ಇದು ಮಾಡಿ ಸಂದರ್ಶನ ಮಾಡಬೇಕು, ಅವ್ರ ಹತ್ರ ನಾಲ್ಕು ಮಾತಾಡಬೇಕು ನಾನು, ಅದು ಏನು ಆ ರೀತಿಯಾಗಿ ಏನು ಮಾಗದನ್ ತಂದುಬಿಟ್ರು ಹಾಗೆ ಹೀಗೆ ಅಂತ ಹೇಳಿದ್ರಂತೆ. ನೋಡಿ, ಅವ್ರಿಗೆ ಇಷ್ಟು ಫ್ಲೂಯೆಂಟಾಗಿ ಇಂಗ್ಲೀಷ್ನಾಗ ಮಾತಾಡೋಕ್ಕಾಗೋದಿಲ್ಲ, ನಾನು ಜೊತೆಗಿರ್ತೇನೆ, ಅವ್ರು ಕರ್ಕೊಬರ್ತಾರೆ, ಅವ್ರು ಏನು ಹೇಳ್ತಾರೆ ಅದನ್ನು ಭಾಷಾಂತರ ಮಾಡಿ ನಿಮಗೆ ಹೇಳ್ತೇನೆ ಅಂತೇಳಿ ಅಲ್ಲೇ ಉಡುಪಿ ಒಳಗೆ ಯಾವುದೋ ಒಂದು ರೂಮು ಕೂ ಕೊಠಡಿ ಒಳಗೆ ಕೂರಿಸ್ಕೊಂಡು ಅವರಿಬ್ಬರು ನನ್ನ ಬಗ್ಗೆ ನಾನು ಕೇಳಿದ್ರು, ನೀವು ಹೇಗೆ ಇದನ್ನು ಅಭ್ಯಾಸ ಮಾಡಿದ್ರಿ, ಹೇಗೆ ಹೇಳ್ತೀರಿ, ಇಷ್ಟೆಲ್ಲ ರೌದ್ರಾವೇಶ ನಿಮಗೆ ವೇದಿಕೆ ಮೇಲೆ ಹೇಗೆ ಬರುತ್ತೆ, ಇಷ್ಟು ನಿರರ್ಗಳವಾಗಿ ಮೂರು ಮೂರು ತಾಸುಗಟ್ಟಲೆ ತಾಸುಗಟ್ಟಲೆ ನೀವು ಮಾತಾಡ್ತಿರಲ್ಲ, ಈ ಒಂದು ಶಕ್ತಿ ನಿಮಗೆ ಹೇಗೆ ಬಂತು, ಎಷ್ಟು ನಿಮ್ಮ ವಯಸ್ಸೆಷ್ಟು, ನಿಮ್ಮ ಆರೋಗ್ಯ ಹೇಗೆ, ಹೀಗೆ ಈ ರೀತಿಯಾದ ಸುಮಾರು ಹಲವಾರು ಪ್ರಶ್ನೆಗಳನ್ನೆಲ್ಲ ಅವ್ರು ಕೇಳಿದರು. ಅಂತ ಜೋಶಿಯವರು ನನಗೆ ಹೇಳಿದರು, ನಾನು ಕೂಡ ಹೇಳಿದೆ ಹೀಗೆ ಅಂತ. ಅದನ್ನು ಅವ್ರು ಹೇಳಿದರು. ಹೀಗೆ ಅವರೂ ಕೂಡ ಈ ನನ್ನ ಮಾಗಧನ ಪಾತ್ರವನ್ನು ನೋಡಿ ಒಂದು ರೀತಿಯಾಗಿ ಆಕರ್ಷಿತರಾಗಿ ಅಥವಾ ಮೋಹಿತರಾಗಿ ನನ್ನನ್ನು ಸಂದರ್ಶನ ಮಾಡಬೇಕು ಅಂತ ಹೇಳಿದ್ರಲ್ಲ, ಇದು ಒಂದು ರೀತಿಯಾದ ನನಗೆ ಅಲ್ಲಿ ಸಿಕ್ಕಿದಂಥ ಒಂದು ದೊಡ್ಡ ಗೌರವ ಅಂತಲೇ ನಾನು ಭಾವಿಸ್ತೇನೆ. ವಿದೇಶಿಯರು ಕೂಡ ನನ್ನ ಪಾತ್ರವನ್ನು ನೋಡಿ ಅವರಿಗೆ ಭಾಷೆ ಅರ್ಥ ಆಗದೇ ಇದ್ದರೂ ನನ್ನ ಆರ್ಭಟ, ನನ್ನ ಶೈಲಿ, ನನ್ನ ಕಂಠ ಇದನ್ನೆಲ್ಲ ನೋಡಿ ಖುಷಿಯಾಗಿರಲ್ಲ, ಖುಷಿಯಾಗಿ ನನ್ನ ಮಾತಾಡಿಸ್ಬೇಕು ಅಂತ ಅಪೇಕ್ಷೆ ಪಟ್ಟರಲ್ಲ ಅನ್ನೋದು ಒಂದು ರೀತಿಯಾದ ಸಾರ್ಥಕ ಭಾವನೆ ನನಗೆ ಬರೋ ಹಂಗೆ ಆಗಿದೆ ಅಲ್ಲಿ ಆ ಸಂದರ್ಭದಲ್ಲಿ.